ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಎಸ್ ಕೆ ಫಾರ್ಮ್ಗೆ ಸ್ವಾಗತ. ನಾವು ಕೊತ್ತಂಬರಿ ಸೊಪ್ಪನ್ನು ಈ ರೀತಿಯಾಗಿ ಬೆಳಿತೀವಿ. ನಾವು ಯಾಕೆ ಈ ರೀತಿ ಬೆಳಿತೀವಂತಂದರೆ, ಮಳೆಗಾಲದಲ್ಲಿ ಸೊಪ್ಪನ್ನು ಬೆಳೆಯುವಾಗ ಮಳೆ ಅತಿಯಾಗಿ ಹುಯ್ದಾಗ ಬಂದಾಗ ನೀರು ಹೆಚ್ಚಾಗಿ ಕಾವಲೆಗಳಲ್ಲಿ ಹರಿಯೋದ್ರಿಂದ ನಮ್ಮ ಸೊಪ್ಪು ಸೇಫ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಸೊಪ್ಪು ಯಾವುದೇ ರೀತಿ ಹಾಳಾಗೋದಿಲ್ಲ. ಎರಡನೇದೇನಪ್ಪ ಅಂತಂದರೆ, ನಮಗೆ ಕಳೆ ನಿರ್ವಹಣೆಗೆ ತುಂಬ ಸಹಕಾರಿಯಾಗುತ್ತೆ. ನೀಟಾಗಿ ಕಳೆ ತಕ್ಕೊಂಡಷ್ಟು ನಮ್ಮ ಸೊಪ್ಪು ಆರೋಗ್ಯವಾಗಿ ಮತ್ತು ಕ್ವಾಲಿಟಿಯಾಗೂ ಕೂಡ ಸೊಪ್ಪು ಬರುತ್ತೆ. ಹಾಗಾಗಿ ನಾವು ಈ ಪದ್ಧತಿನ ಅನುಸರಿಸ್ತೀವಿ. ಈ ಪದ್ಧತಿ ಹೇಗೆ ಅಂತಂದರೆ, ಮಾಮೂಲಿ ಟ್ರ್ಯಾಕ್ಟ್ರ್ ಹೊಡಿತೀವಿ, ರೋಟ್ರಿ ರೊಟೋವೇಟ್ರ್ ಹಾಕ್ಸ್ತೀವಿ. ಅದಾದ ನಂತರ ಬದುಗಳನ್ನ ಮಾಡ್ಕೊತೀವಿ, ಎರಡೂವರೆ ಅಡಿ ಬೆಡ್ ಮಾಡ್ಕೊತೀವಿ. ಲೆಂತ್ ಎಷ್ಟು ಬೇಕಾದರೂ ನೀವು ಮಾಡ್ಕೋಬೋದು. ನಿಮ್ಮ ನೀರಿನ ಏನು ಫೋರ್ಸ್ ಹೆಂಗಿದೆ ಅದನ್ನು ನೋಡಿಕೊಂಡು ನೀವೆಷ್ಟು ಬೇಕಾದರೂ ಲೆಂತ್ ಇಟ್ಕೋಬೋದು. ಸೊ ಈ ರೀತಿ ಮಾಡೋದ್ರಿಂದ ಏನಪ್ಪ ಅಂತಂದರೆ ನಮಗೆ ಸೊಪ್ಪು ಒಂದು ಕ್ವಾಲಿಟಿಯಾಗಿರುತ್ತೆ. ಹಾಗಾಗಿ ನಾವು ಈ ರೀತಿ ಮಾಡ್ತೀವಿ. ಎರಡೂವರೆ ಅಡಿ ಬೆಡ್ನ ನಾವು ಅಡ್ಡ ಗೆರೆಗಳನ್ನ ಎಳ್ಕೊಂಡು ಗೆರೆಗಳಿಗೆ ಬೀಜಗಳನ್ನ ಉದುರಿಸ್ತೀವಿ. ಉದುರಿಸೋದ್ರಿಂದ ನಮಗೆ ಎಂಟು ದಿವಸಕ್ಕೆ ಬೀಜ ಮೊಳಕೆ ಬರುತ್ತೆ. ನಂತರ ಎರಡು ಸರಿ, ಒಂದು ವಾರ ವಾರ ಗ್ಯಾಪಲ್ಲಿ ಎರಡು ಸರಿ ನಾವು ಜೀವಾಮೃತನ ಕೊಡ್ತೀವಿ. ಸೊಪ್ಪು ನಮಗೆ ರೆಡಿಯಾಗುತ್ತೆ. ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಕೂಡ ಸಿಗುತ್ತೆ ನಮ್ಮ ಸೊಪ್ಪಿಗೆ. ಯಾಕಂದರೆ ಕ್ವಾಲಿಟಿನೂ ಇರುತ್ತೆ ಮತ್ತು ಸೊಪ್ಪು <clears throat> ತುಂಬ ರುಚಿಯಾಗೂ ಇರುತ್ತೆ, ಆರೋಗ್ಯಕರವಾಗಿಯೂ ಇರುತ್ತೆ. ಹಾಗಾಗಿ ನಮ್ಮ ಸೊಪ್ಪಿಗೆ ಯಾವಾಗಲೂ ಡಿಮ್ಯಾಂಡ್ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಅದಾದಮೇಲೆ ನಾವು ಬೆಳೆದಿರೋಂಥ ಪದ್ಧತಿ ನಿಮಗಿಷ್ಟ ಆದರೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you, ಧನ್ಯವಾದಗಳು.